ಓಂ ಶ್ರೀ ಕೊಳ್ಳೇಗಾಲದ ಚೌಡಿ ಮಾಂತ್ರಿಕರು. ಇವರು ಕೊಳ್ಳೇಗಾಲ ನಗರದಲ್ಲಿ ಪುರಾತನ ಕಾಲದಿಂದ ನೆಲೆಸಿರುತ್ತಾರೆ. ಪಂಡಿತ್ ಮೋಡಿ ರಾಮಣ್ಣ ಶಾಸ್ತ್ರಿ ವಂಶ ಪಾರಂಪರಿಕ ಜ್ಯೋತಿಷ್ಯರು. ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಇವರ ಶಾಖೆಗಳಿವೆ. ನಿಮ್ಮ ಸಮಸ್ಯೆಗಳ ನಿಮ್ಮ ಪ್ರೀತಿಯನ್ನ ಮರಳಿ ಪಡೆಯಬೇಕೇ? ಪ್ರೀತಿಯಲ್ಲಿ ನಂಬಿ ಮೋಸ, ಗಂಡ ಹೆಂಡತಿ ಕಲಹ, ಲೈಂಗಿಕ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ಸಂತಾನ ಭಾಗ್ಯ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ನಿವಾರಣೆ, ಇನ್ನು ನಿಮ್ಮ ಜೀವನದ ಹತ್ತು ಹಲವು ಸಮಸ್ಯೆಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಶಾಶ್ವತ ಪರಿಹಾರ ನೀಡುತ್ತಾರೆ. ನಿಮ್ಮ ನಂಬಿಕೆಗೆ ಇಲ್ಲಿ ಮೋಸ ಇಲ್ಲ. ನೀವು ಎಷ್ಟೋ ಜ್ಯೋತಿಷ್ಯರನ್ನ, ದೈವ ದೇವಸ್ಥಾನಗಳನ್ನ ಫೋನಿನಲ್ಲಿ ಪರಿಹಾರ ತಿಳಿಸುತ್ತೇವೆ ಅಂತ ನಂಬಿಸಿ ಮೋಸ ಹೋಗಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ, ನಿಮಗಿದೆ ಇಲ್ಲಿ ಸೂಕ್ತ ಪರಿಹಾರ. ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಗುಪ್ತವಾಗಿ ಇಡಲಾಗುವುದು. ಇಂದೇ ಸಂಪರ್ಕಿಸಿ. ಇವರ ಖಾಯಂ ವಿಳಾಸ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ರಸ್ತೆ, ಕೊಳ್ಳೇಗಾಲ. ಎಂಟು ಎರಡು ಒಂದು ಏಳು ಎರಡು ಮೂರು ಮೂರು ಒಂದು ಮೂರು ಒಂದು.